ತೂಕ ಮತ್ತು ದ್ರವ್ಯರಾಶಿ ಭಾಗ ಎರಡು, Weight and Mass Part two. ಒಂದು ಚೀಲ ಅಕ್ಕಿಯದ್ದಾಗಿದ್ದು ಮತ್ತೊಂದು ಚೀಲ ಆಲೂಗಡ್ಡೆಯದ್ದಾಗಿದ್ದರೂ ಯಾವುದೇ ವ್ಯತ್ಯಾಸ ಕಂಡುಬರುವುದಿಲ್ಲ. ಅವುಗಳಲ್ಲಿರುವ ಪದಾರ್ಥಗಳ ಪ್ರಮಾಣವು ಸಮನಾಗಿದ್ದರೆ ಅವುಗಳನ್ನು ಎತ್ತಲು ಬಳಸುವ ಬಲವೂ ಸಮವಾಗಿರುತ್ತದೆ. ಇದರರ್ಥ ಸಮಾನ ದ್ರವ್ಯರಾಶಿಯನ್ನು ಹೊಂದಿರುವ ವಸ್ತುಗಳು ಸಮಾನವಾದ ಭಾರ ಅಥವಾ ತೂಕವನ್ನು ಹೊಂದಿರುತ್ತದೆ. ಸಮಾನ ದ್ರವ್ಯರಾಶಿಯ ಸಮಾನ ತೂಕದ ಈ ನಿಯಮವನ್ನು ನಾವು ತಕ್ಕಡಿಯಲ್ಲಿ ಬಳಸುತ್ತೇವೆ. ಈಗ ಸ್ವಲ್ಪ ಕಬ್ಬಿಣದ ಈ ಬಟ್ಟನ್ನು ನೋಡಿ. ಇದರ ಮೇಲೆ ಒಂದು ಕಿಲೋ ಎಂದು ಬರೆದಿದೆ. ಈ ಒಂದು ಕಿಲೋ ಕಬ್ಬಿಣದ ಬಟ್ಟಿನ ದ್ರವ್ಯರಾಶಿಯಾಗಿದೆ. ನೀವು ಇದನ್ನು ತಕ್ಕಡಿಯ ಒಂದು ಬದಿಯಲ್ಲಿ ಇಟ್ಟಾಗ ಅದು ಕೆಳಗೆ ಹೋಗುತ್ತದೆ, ಏಕೆಂದರೆ ಭೂಮಿಯು ಈ ಬಟ್ಟನ್ನು ಕೆಳಗೆ ಎಳೆಯುತ್ತದೆ. ಈಗ ನಾವು ಇನ್ನೊಂದು ಬದಿಯಲ್ಲಿ ಗೋಧಿಯನ್ನು ಇಟ್ಟಾಗ ತೂಕ ಹಾಗೂ ಗೋಧಿಯ ಮೇಲೆ ಭೂಮಿಯ ಎಳೆತವು ಸಮಾನವಾದ ಹಾಗೆಯೇ ಎರಡೂ ಬದಿಯನ್ನು ಸಮಾನವಾಗುತ್ತದೆ. ಈ ಒಂದು ಕಿಲೋ ಕಬ್ಬಿಣದ ತೂಕದ ದ್ರವ್ಯರಾಶಿಯಾಗಿದೆ. ಆದ್ದರಿಂದ ಇದು ಗೋಧಿಯ ದ್ರವ್ಯರಾಶಿಯೂ ಆಗಿರುತ್ತದೆ. ಯಾವುದೇ ವಸ್ತುವಿನ ದ್ರವ್ಯರಾಶಿಯನ್ನು ನಾವು ಗ್ರಾಂ, ಕಿಲೋಗ್ರಾಂ ಇತ್ಯಾದಿಗಳಲ್ಲಿ ಅಳೆಯುತ್ತೇವೆ. ಆದರೆ ನೀವು ಈ ಎಲ್ಲಾ ವಸ್ತುಗಳನ್ನು, ಅಂದರೆ ಕಬ್ಬಿಣದ ತೂಕ, ಗೋಧಿ ಮತ್ತು ತಕ್ಕಡಿಗಳನ್ನು ತೆಗೆದುಕೊಂಡು ಚಂದ್ರನ ಮೇಲೆ ಹೋದರೆ ಏನಾಗಬಹುದು ಎಂದು ಊಹಿಸಿ, ಯೋಚಿಸಿ ನೋಡಿ. ಮತ್ತು ಪದಾರ್ಥಗಳ ಅಥವಾ ವಸ್ತುಗಳ ಮೇಲೆ ಯಾವುದೇ ಎಳೆತವೇ ಇಲ್ಲದಿದ್ದರೆ ಏನಾಗಬಹುದು? ಅದು ಭೂಮಿಯ ಮೇಲೆ, ಚಂದ್ರನ ಮೇಲೆ ಅಥವಾ ಬೇರೆ ಯಾವುದೇ ಗ್ರಹದ ಮೇಲಾಗಿರಬಹುದು. ಭೂಮಿಯ ಸುತ್ತ ಸುತ್ತುತ್ತಿರುವ ಈ ಬಾಹ್ಯಾಕಾಶ ನೌಕೆಯೊಳಗಿನ ಜನರನ್ನು ನೋಡಿ. ಹಾಗೆಯೇ ನೋಡಿ, ಎಲ್ಲ ವಸ್ತುಗಳು ಮತ್ತು ಜನರು ಬಾಹ್ಯಾಕಾಶ ನೌಕೆಯೊಳಗೆ ಹೇಗೆ ತೇಲುತ್ತಿದ್ದಾರೆ? ಅಂದರೆ ಬಾಹ್ಯಾಕಾಶ ನೌಕೆಯೊಳಗೆ ಅವರ ತೂಕ ಶೂನ್ಯವಾಗಿರುತ್ತದೆ. ಆದರೆ ಅವುಗಳ ದ್ರವ್ಯರಾಶಿ ಭೂಮಿಯ ಮೇಲೆ ಇದ್ದಷ್ಟೇ ಇರುತ್ತದೆ. ಯಾವುದೇ ಪದಾರ್ಥ ಅಥವಾ ವಸ್ತುವಿನಲ್ಲಿ ಎಷ್ಟು ದ್ರವ್ಯವಿದೆ, ಅಂದರೆ ಆ ವಸ್ತುವಿನಲ್ಲಿ ದ್ರವ್ಯದ ಪ್ರಮಾಣ ಎಷ್ಟಿರುತ್ತದೆಯೋ ಅದನ್ನು ಅದರ ದ್ರವ್ಯರಾಶಿ ಎಂದು ಕರೆಯುತ್ತಾರೆ. ಯಾವುದೇ ವಸ್ತುವನ್ನು ಗುರುತ್ವಾಕರ್ಷಣೆಯ ಬಲದ ವಿರುದ್ಧ ಎತ್ತಲು ಬೇಕಾದ ಬಲವನ್ನು ಆ ವಸ್ತುವಿನ ತೂಕ ಎಂದು ಕರೆಯುತ್ತಾರೆ. ನೀವು ಇದರ ಬಗ್ಗೆ ನಂತರ ವಿವರವಾಗಿ ಓದುತ್ತೀರಿ.